ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, Madlur. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನು ಪ್ರಯೋಗದ ಮೂಲಕ ಇಂದು ತಿಳಿಯೋಣ. ಮೊದಲು ದಾಸವಾಳ ಹೂವಿನ ಎಲೆಗಳನ್ನು ಹಾಕೋಣ. ಆಮೇಲೆ ಬಿಸಿ ನೀರನ್ನು ಅದರ ಮೇಲೆ ಹಾಕಬೇಕು. ಸ್ವಲ್ಪ ಸಮಯದ ನಂತರ ಅದು ಬಣ್ಣ ಬಿಡುತ್ತದೆ.
ಸ್ವಲ್ಪ ಅದನ್ನ ತಗೊಂಡು ಸ್ಟರ್ ಮಾಡು. ಬಣ್ಣ ಬಿಟ್ಟ ನಂತರ.
ಬಣ್ಣ ಬಿಟ್ಟ ನಂತರ ಅದನ್ನು ಮೂರು ಪ್ರಣಾಳಕ್ಕೆ ಹಾಕಬೇಕು.
ಅದ್ರೊಳಗೆ ಸೋಪಿನ ಪುಡಿ ಇತ್ತೇನ ತೊಳಿಬೇಕಿತ್ತದು. ಅದ್ ಬಿಟ್ಟು ಇನ್ನೊಂದು ಟೆಸ್ಟ್ ತಗ ಇದು.
ಈಗ ಒಂದು ಪ್ರಣಾಳಕ್ಕೆ ನಿಂಬೆ.
ಫಸ್ಟ್ ಸೂಚಕ ತೋರ್ಸೋದು. ಯಾವ್ದು ಸೂಚಕ ಈಗ ಅದ್ರಾಗ?
ಇದು ಸೂಚಕ. ಇದಕ್ಕೆ ನಿಂಬೆ ರಸವನ್ನು ಹಾಕಬೇಕು. ನಿಂಬೆ ರಸ ಹಿಂಡಿದ ನಂತರ ಅದು ಯಾವ ಬಣ್ಣಕ್ಕೆ ಬಂದಿತು?
ಎತ್ತು ತೋರ್ಸೋದು, ಎತ್ತು.
ತೋರ್ಸ್ರಿ ಈ ಕಡೆ.
ಇದು ಕೆಂಪು ಬಣ್ಣ ಬಂದಿದೆ. ಇದರಲ್ಲಿ ಆಮ್ಲ ಇದೆ.
ಆಮ್ಲವು ಯಾವ ಬಣ್ಣ ಕನ್ವರ್ಟ್ ಆಕತಿ?
ಆಮ್ಲವು ಕೆಂಪು ಬಣ್ಣ ಆಗಿ ಕನ್ವರ್ಟ್ ಆಗಿದೆ.
ಇದು ಆಮ್ಲ. ನೆಕ್ಸ್ಟ್.
ಇನ್ನೊಂದು ಪ್ರಣಾಳಕ್ಕೆ ಸೋಪಿನ ಪುಡಿಯನ್ನು ಹಾಕಬೇಕು. ಈಗ ಸೋಪಿನ ಪುಡಿ ಹಾಕಿದಾಗ ಅದು ಯಾವ ಬಣ್ಣ ಬಂದಿದೆ?
ಹಸಿರು ಬಣ್ಣ. ಅಡಿಗೆ ಸೋಡಾ ಹಾಕೋದು ಸ್ವಲ್ಪ. ಯಾವ ಬಣ್ಣ ಬಂತದಲ್ಲಿ? ಹಸಿರು ಬಣ್ಣ. ಸ್ವಲ್ಪ ಹೊತ್ತು ಬಿಡ್ರಿ.
ಇನ್ನೊಂದು ಪ್ರಣಾಳಕ್ಕೆ ಅಡಿಗೆ ಸೋಡಾವನ್ನು
ಸ್ವಲ್ಪ ಸಮಯದ ನಂತರ.
ಸ್ವಲ್ಪ ಸಮಯದ ನಂತರ ಅದು ನೇರಳೆ ಬಣ್ಣಕ್ಕೆ ಬರುತ್ತದೆ.
ನೀಲಿ ನೇರಳೆ ಬಣ್ಣ. ಯಾವ್ದದು?
ಹಸಿರು ಮತ್ತು ನೇರಳೆ ಬಣ್ಣ ಇವೆರಡು ಬಣ್ಣಗಳು ಪ್ರತ್ಯಾಮ್ಲಗಳು.
ಇದರಿಂದ
ಇದರಿಂದ ನಾವು ಶಾಲೆಗಳಲ್ಲಿ ದಾಸವಾಳದ ಹೂಗಳಿಂದ ಸೂಚಕವನ್ನು ತಯಾರಿಸಬಹುದು. ಧನ್ಯವಾದಗಳು.